ಇನ್ನೊಬ್ಬ ಮನುಷ್ಯ ನೆಟ್ಟಗಿರೋ ನಿಂಗೆ ಆಗೋಗ್ಬಿಟ್ಟಿದ್ದಾನೆ ನೋಡಿ, ಅಯ್ಯೋ ಅಂತ ಹೇಳ್ಬೇಕು, ಅವ್ನು ಹೋಗಿ ಅಯೋಗ್ಯ ಅಂತ ಹೇಳೋದ್ರಲ್ಲಿ ಏನು ಅರ್ಥ ಇದೆ? There is no end for anything. ಯಾವುದಕ್ಕೂ ಪ್ರಾರಂಭ ಕೊನೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. It goes on. ಮಾತಾಡ್ತಾ ಮಾತಾಡ್ತಾ ಒಂದು ಸಂಘರ್ಷ ಸ್ಟಾರ್ಟ್ ಆಗಿಬಿಡುತ್ತೆ. ಅದನ್ನು ಕಟ್ ಮಾಡಿಕೊಂಡು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ ಲೈಫು.
ಸೊ ಈ ಕುಂತಿ ಮತ್ತು ಕರ್ಣನ ಪಯಣ ಸಾಗ್ತಾ ಇದೆ. ಈ ಪಯಣದಲ್ಲಿ ಒಂದಿಷ್ಟು ಜನ ಬಂದು ಹೋಗಿದ್ದಾರೆ, ಒಂದಿಷ್ಟು ಜನ ಉಳಿದಿದ್ದಾರೆ. ಈ ಪಯಣ ದೀರ್ಘಕಾಲವಾಗಿ ಹೀಗೆ ಇರಲಿ, ಆದರೆ ಈಗ ಹೇಗೆ ನಡೀತಿದೆ ಪ್ರಸ್ತುತವಾಗಿ ಅಮ್ಮ ಮಗನ?
ಇಲ್ಲ, ಅದು ಅದು ನನ್ನ ನಾನು ನೋಡಿ ನಾನು ತುಂಬ ಸಂತೋಷ ಪಡ್ತೀನಿ. ಈ ಪ್ರಶ್ನೆ ನೀವು ನಿಮ್ಮ ಜನಗಳ ಮನಸ್ಸಲ್ಲಿ ಆ ಭಾವನೆ ಬಂದಿದೆಯಲ್ಲ, ಆ ಭಾವನೆಗೆ ನಾನು ಚಿರಋಣಿಯಾಗಿದ್ದೀನಿ. ತಾಯಿ ಮಕ್ಕಳನ್ನ ಕರ್ಣ ಮತ್ತು ಕುಂತಿಗೆ ನೀವು ಹೋಲಿಸಿದ್ರಲ್ಲ, ಎಲ್ಲಿ ನಾವೇನು ಹೇಳೋಣ? ನಾನು ನನ್ನ ತಾಯಿಯವ್ರಿಗೆ ಒಬ್ರಿಗೆ ಕವಚ ಕುಂಡಲ ಒಬ್ರಿಗೆ ಇತ್ತಂತೆ. ಒಂದು ಕಡೆ ಒಂದು ಕವಚ ಇದೆ, ಇನ್ನೊಂದು ಕಡೆ ಒಂದು ಕುಂಡಲ ಇದೆ, ಎರಡೂ ಇದೆ. ನನ್ನ ತಾಯಿಯವ್ರ ಹತ್ರ ಒಂದು ಇದೆ, ನನ್ನ ಹತ್ರ ಒಂದಿದೆ. ಅವ್ರೇನು ಹೇಳ್ತಾರೋ ಅದರಂತೆ ನಾನು ನಡಿತೀನಿ ಅಷ್ಟೇ. ಅದೇ ಮನೋಭಾವನೆಗಳು ಅಷ್ಟೇ, ಇನ್ನೇನು ಇಲ್ಲ. ಯಾರಿಗೆ ನೋವು ತರಬೇಕು ಅನ್ನುವಂಥದ್ದೇ ಇಲ್ಲ. ಅವ್ರಿಗೆ ನೋವನ್ನು ನೋಡಿದಾಗ ಆ ನೋವನ್ನ ಹೇಗೆ ಪರಿಹಾರ ಮಾಡೋಕ್ಕೆ ಸಾಧ್ಯ ಅಂತಲೇ ಒದ್ದಾಡ್ತಾರೆ ನನ್ನ ತಾಯಿಯವರು. ಇತ್ತೀಚೆಗೆ ನಾವು ಹೇಳ್ಕೊಬಾರ್ದು, ಪಾಪ ಒಂದು ಹುಡುಗ ಮತ್ತು ಲೈಪೋಮ ಅನ್ನುವಂಥ ಎಡಿಮಾ ಪ್ರಾಬ್ಲಮ್ ಆ ಹುಡುಗನಿಗೆ, ಹಾಗಾಗಿ ಸ್ಕೂಲ್ ಬಸ್ ಓಡಿಸ್ತಾ ತೊಂದರೆ ಆಯ್ತು ಆ ಹುಡುಗನಿಗೆ. ಪಾಪ ಕೆಲಸದಿಂದ ತೆಗೆದುಬಿಟ್ರು. ತುಂಬ ಕಷ್ಟದಲ್ಲಿದ್ದೆ. ಇಲ್ಲಿ ಒಂದು ವಾರ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಅವನಿಗೆಲ್ಲ ಸರಿ ಮಾಡಿಸಿ ತಿರುಗಿ ಅವನ್ನ ರೀಜನರೇಟ್ ಮಾಡಿ ಅವನ್ನ ಬಿಟ್ವಿ, ಕೆಲಸ ಮಾಡ್ತಾಯಿದ್ದಾನೆ. ಈಗ ಅದು ನಾನು ಹೇಳ್ತಾ ಇರೋದು, ಅವನನ್ನು ಮುಟ್ಟಕ್ಕೆ ನೋಡೋಕ್ಕೆ ಅಸಹ್ಯ ಪಟ್ಕೊಳ್ಳೋದ್ರಲ್ಲಿ ಏನಿದೆ? ವಾಪಸ್ ಅವನ್ನ ತಗೊಂಡು ಅವನ್ನ ಸರಿ ಮಾಡ್ಬೇಕು ನಾವು. ಅವನ ಕಷ್ಟಕ್ಕೆ ಎತ್ತು ದರಿದ್ರ ಅಂತ ಹೇಳಿದ್ರೆ ನಮಗಿಂತ ಅಷ್ಟು ದರಿದ್ರರು ಯಾರೂ ಇಲ್ಲ. ಮನುಷ್ಯ ಇನ್ನೊಬ್ಬ ಮನುಷ್ಯ ನೆಟ್ಟಿಗಿರೋ ನಿಂಗೆ ಆಗೋಗ್ಬಿಟ್ಟಿದ್ದಾನೆ ನೋಡಿದ್ರೆ ಅಯ್ಯೋ ಅಂತಂತ ಹೇಳ್ಬೇಕು, ಅವ್ನು ಹೋಗಿ ಅಯೋಗ್ಯ ಅಂತ ಹೇಳೋದ್ರಲ್ಲಿ ಏನು ಅರ್ಥ ಇದೆ? ಇನ್ನೂ ಒಂದಷ್ಟು ಜನ ಹೇಳಿದ್ರೆ ಮಾಡಿರೋ ಕರ್ಮ ತಿಂತಾ ಇದೆ ಅಂತ ಎಲ್ಲ ಹೇಳ್ಬಾರ್ದು ನಾವು, ಅದೆಲ್ಲ ತಪ್ಪೋದು.
ವಿನೋದ್ ರಾಜ್ಕುಮಾರ್ ಅವ್ರ ಹತ್ರ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇರ್ತದೆ, ಹೇಗೆ ಸಾಧ್ಯ ಅದು?
ಇಲ್ಲ ಅಲ್ಲ, ಅದು ನಮ್ಮ ತಾಯಿಯವರ ಮಹಾನ್ ತಿಳುವಳಿಕೆ. ನನ್ನ ತಾಯಿಯವರು, ನಾನು ಹೇಗೆ ಹೇಳೋಕ್ಕೆ ಸಾಧ್ಯ ಅದನ್ನ? ಅವರು ತುಂಬ ಎಚ್ಚರಿಕೆ ಇಟ್ಕೊಂಡು ಮಾತಾಡಬೇಕು ಅಂತ ಒಂದು ಕೋಟಿ ಸರಿ ಹೇಳ್ತಾನೆ ಇರ್ತಾರೆ. ಒಂದು ಮಾತು ಸ್ವಲ್ಪ ತಡವರಿಸಿದ್ರು ಕೂಡ ಎಲ್ಲೆಲ್ಲಿಗೋ ಹೋಗಿ ಮುಟ್ಟತ್ತೆ ಅದು. ಈಗ ನಾನು ರಾಜಕಾರಣದ ಬಗ್ಗೆ ಮಾತಾಡಿದಾಗ ಅದರಲ್ಲಿ ಕ್ರಿಮಿನಲ್ ಇದೆ, ಎಲ್ಲ ಇದೆ, ಹೌದು ಎಲ್ಲನೂ ಇದೆ. ಅದೇ ರೀತಿ ನಾವು ಹೇಳ್ತೀವಲ್ಲ, ಆ ಸ್ಥಾನದಲ್ಲಿ ನಾವು ಕೂತ್ಕೊಂಡ್ಬಿಟ್ಟು ನಾವು ಜನಗಳ ಮಧ್ಯೆ ಹೋಗಿ ಓಟ್ ಕೇಳಿಬಿಟ್ಟು ಒಂದಷ್ಟು ಸರಿ ಸೋತು ಒಂದಷ್ಟು ಸರಿ ಗೆದ್ದು ಆ ಮನುಷ್ಯನ ಸ್ಥಿತಿ ಹೇಗಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ಸುಮ್ಮನೆ ನಾವು ಕೈ ತೋರಿಸ್ತಾ ಇದ್ದೀವಿ, ಏ ಏನು ಮಾಡಿದೆ, ತ ಮಾಡಿದೆ, ಹಿಂಗೆ ಮಾಡಿದೆ, ಅದು ಮಾಡಿದೆ ಅಂತ. ನಾವು ಹೋಗಿ ಆ ಪದವಿನಲ್ಲಿ ಕೂತ್ಕೊಂಡಾಗ ಮಾತ್ರ ಅದ್ರ ಕಷ್ಟ ಸುಖ. ಅದೇ ಹೇಳ್ತಾರೆ, ಮೊಟ್ಟೆ ಇಡೋ ಕೋಳಿಗೆ ಮಾತ್ರ ಗೊತ್ತು ಆ ನೋವು ಏನು ಅಂತಂತೇಳಿ. ಹಾಗೆ ಅದು ಪರಿಸ್ಥಿತಿ. There is no end for anything. ಯಾವುದಕ್ಕೂ ಪ್ರಾರಂಭ ಕೊನೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. It goes on, it goes on. ಅದರಲ್ಲಿ ನಾವು ಫೈನ್ ಟ್ಯೂನ್ ಮಾಡಿಕೊಂಡು ಯಾವ್ದು ಬೇಕು, ಹಿತವಾಗಿರೋದು ಬೇಕು ಅಷ್ಟೇ ಅಲ್ವೇ, ಹಿತವಾಗಿರೋದು ಬೇಕು. ಮಾತಾಡ್ತಾ ಮಾತಾಡ್ತಾ ಒಂದು ಸಂಘರ್ಷ ಸ್ಟಾರ್ಟ್ ಆಗಿಬಿಡುತ್ತೆ. ಅದನ್ನು ಕಟ್ ಮಾಡಿಕೊಂಡು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ ಲೈಫು. ಈ ವಿಷಯನೇ ನನ್ನ ತಾಯಿಯವ್ರು ಹೇಳ್ಕೊಟ್ಟಿದ್ದೀವಿ. ಅರ್ಥ ಆಗ್ತಾ ಇದ್ದೀರಾ ನಿಮಗೆ? ಮಾತಾಡ್ತಾನೆ ಸಂಘರ್ಷ ಆಗೋಗ್ಬಿಡುತ್ತೆ. ಸೊ ನಾನು ನಾನೇನು ಹೇಳ್ತಾ ಇದ್ದೀನಿ, ಯಾರಿಗೆ ನಮ್ಮ ಮಾತಿಂದ ಯಾವುದು ಇಷ್ಟ ಆಗಲ್ವೋ ಅದನ್ನು ಕಡಿಮೆ ಮಾಡಿಬಿಟ್ರೆ ಸಾಕು, ಕಡಿಮೆ ಮಾಡಿಬಿಟ್ರೆ ಸಾಕು.